ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದಕ್ಕೆ ನಮ್ಮ ಕಡೆ ಕೆತ್ತೆ ಬಜೆ ಮಾಡೋದು ಅಂತಾರೆ, ಅಂದರೆ ತಲೆಹರಟೆ ಮಾಡೋದು ಅಂತ, ಅನಗತ್ಯವಾಗಿ ವಿವಾದವನ್ನು ಸೃಷ್ಟಿ ಮಾಡುವುದು. ಅಂಥ ಕೆಲಸವನ್ನು ಪದೇ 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 ವಿಪಕ್ಷಗಳು, ಅದರಲ್ಲೂ ವಿಶೇಷವಾಗಿ Congress ಮಾಡಲಿಕ್ಕೆ ಈಗಾಗಲೇ ಶುರು ಮಾಡಿಬಿಟ್ಟಿದೆ. ನಿಮಗೆ ಗೊತ್ತು, ನಾಳೆ ಸೋಮವಾರ ದಿವಸ, ಸೋಮವಾರ ಲೋಕಸಭೆಯ 18ನೆಯ ಅಧಿವೇಶನ ಪ್ರಾರಂಭ ಆಗಲಿದೆ. ನೂತನ ಸದಸ್ಯರ ಪ್ರಮಾಣ ವಚನ ಸ್ವೀಕಾರ ಸಮಾರಂಭ ನಡಿಬೇಕು. ಸಂವಿಧಾನದ ಅನುಚ್ಛೇದ 95A ಪ್ರಕಾರ ರಾಷ್ಟ್ರಪತಿಗಳು ಈ ಸಂಸತ್ ಸದಸ್ಯರಿಗೆ ಪ್ರಮಾಣ ವಚನವನ್ನು ಬೋಧಿಸಬೇಕು. ಆದರೆ ಸಂಖ್ಯೆ ಜಾಸ್ತಿ ಇರುವುದರಿಂದ ಮತ್ತು ಒಟ್ಟಿಗೆ ಎಲ್ಲ ಸದಸ್ಯರು ಬರದೇ ಇರೋದ್ರಿಂದ, ಭಾಳಷ್ಟು ಜನ ಮತ್ತೆ ಮತ್ತೆ ಪ್ರಮಾಣ ವಚನ ಬೋಧಿಸಬೇಕಾದಂಥ ಅಗತ್ಯತೆ ಇರೋದ್ರಿಂದ ಏನು ಮಾಡಲಾಗತ್ತೆ, ಒಂದು ಸಂಪ್ರದಾಯವನ್ನು ಮಾಡ್ಕೊಂಡ್ಬರಲಾಗಿದೆ. ಅದೇನಂತಂದರೆ, ಒಬ್ಬ ಹಂಗಾಮಿ ಸ್ಪೀಕರನ್ನು ನೇಮಕಾತಿ ಮಾಡುವಂಥ ಒಂದು ಪ್ರಕ್ರಿಯೆ. ಈ ಹಂಗಾಮಿ ಸ್ಪೀಕರ್ ಏನು ಮಾಡ್ತಾರೆ ಅಂತಂದರೆ, ಉಳಿದ ತಮ್ಮ ಸಹೋದ್ಯೋಗಿಗಳೇನಿದ್ದಾರೆ, ಸಂಸತ್ ಸದಸ್ಯರೇನಿದ್ದಾರೆ, ಅವರ ಪ್ರಮಾಣ ವಚನವನ್ನು ಬೋಧನೆ ಮಾಡ್ತಾರೆ. ತನ್ಮೂಲಕ ಅವರಿಗೆ ವಿಧಿವತ್ತಾಗಿ ಸಂಸತ್ ಸದಸ್ಯತ್ವವನ್ನು ನೀಡಲಾಗತ್ತೆ. ಇದು ನಡೆದು ಬಂದಿರುವಂಥ ಸಂಪ್ರದಾಯ, ತಮಗೆಲ್ಲ ಗೊತ್ತಿರುವಂಥದ್ದು. ಈ ಸ್ಥಾನ ಸಂವಿಧಾನಿಕವಾದಂಥ ಸ್ಥಾನ ಅಲ್ಲ, ಈ ಸ್ಥಾನ ಶಾಶ್ವತವಾದಂಥ ಸ್ಥಾನ ಅಲ್ಲ, ಕೇವಲ ಅಡ್ಜಸ್ಟ್ಮೆಂಟ್ಗೋಸ್ಕರ, ಹೊಂದಾಣಿಕೆಗೋಸ್ಕರ ಮಾಡಿಕೊಂಡಿರುವಂಥದ್ದು. ಸುಪ್ರೀಂ ಕೋರ್ಟ್ ಇದಕ್ಕೊಂದು ರೂಲಿಂಗನ್ನು ಕೊಟ್ಟಿದೆ. ಅದೇನಂತಂದರೆ, ಹಿರಿಯರಾದಂಥ ಯಾವುದಾದರೂ ಸಂಸತ್ ಸದಸ್ಯರು ಈ ರೀತಿಯಾದಂಥ ಪ್ರಮಾಣ ವಚನವನ್ನು ಬೋಧನೆ ಮಾಡಬಹುದು. ಈ ಬಾರಿ ನಿಮ್ಗೆ ಗೊತ್ತಿದೆ, ಸಂಸದೀಯ ಸಚಿವರಾಗಿ KiraenRijiju ಅವರನ್ನು ಆಯ್ಕೆ ಮಾಡಲಾಗಿದೆ ಈ ಬಾರಿ ಕೇಂದ್ರ ಸರ್ಕಾರದಲ್ಲಿ. ಕಳೆದ ಬಾರಿ PrahladJoshi ಅವರಿದ್ದರು, ಈ ಬಾರಿ KiraenRijiju ಯಾರು ಮುಂಚೆ ಕಾನೂನು ಸಚಿವರಾಗಿದ್ದರು ಅವರನ್ನು ಈ ಬಾರಿ ಸಂಸದೀಯ ಸಚಿವರನ್ನಾಗಿ ಮಾಡಿಕೊಂಡಿದ್ದಾರೆ ನರೇಂದ್ರ ಮೋದಿ ಅವರು. ಅವರು ಒಬ್ಬ ಹಿರಿಯ ಸಂಸತ್ ಸದಸ್ಯರನ್ನು ಈ ಬಾರಿಯ ಹಂಗಾಮಿ ಸ್ಪೀಕರನ್ನಾಗಿ ನೇಮಕ ಮಾಡಿದ್ದಾರೆ. ಅವರ ಹೆಸರು ಭರ್ತೃಹರಿ ಮಹತಾಬ್ ಅಂತೇಳಿ. ಯಾವಾಗ ಭರ್ತೃಹರಿ ಮಹತಾಬ್ ಅಂತ ಅವರ ಹೆಸರು ಬಂತೋ, ಬಂದ ತಕ್ಷಣ ಕಾಂಗ್ರೆಸ್ಗೆ ಇನ್ನಿಲ್ಲದ ಹಾಗೆ ಕಸಿವಿಸಿ ಶುರುವಾಗಿ ಹೋಯಿತು. ಅವ್ರು ಹೇಳಿದರು, ನಮ್ಮಲ್ಲಿಯೂ ಬೇಕಾದಷ್ಟು ಜನ ಹಿರಿಯರಾದಂಥ ಸಂಸತ್ ಸದಸ್ಯರಿದ್ದರು, ವಿಶೇಷವಾಗಿ KSuresh ಇದ್ದರು, ಕೇರಳದಿಂದ ಬಂದವರು. ಅವರು ದಲಿತರು ಅನ್ನುವಂಥ ಕಾರಣಕ್ಕೋಸ್ಕರ ನೀವು ಅವ್ರನ್ನ ಹಂಗಾಮಿ ಸ್ಪೀಕರನ್ನಾಗಿ ಮಾಡಿಲ್ಲ. ನೋಡಿ, ಇವರು ಯಾವಾಗ ದಲಿತರ ಪಿತಾಮಹರಾದರು ಕಾಂಗ್ರೆಸ್ನವ್ರಿಗೆ ಇನ್ನೂ ತನಕ ನಂಗೆ ಅರ್ಥ ಆಗ್ತಾ ಇಲ್ಲ. ಏಕೆಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ತುಳಿದಂಥ ಪಕ್ಷ ಯಾವುದಾದ್ರೂ ಇದ್ದರೆ ಅದು Congress ಪಕ್ಷ. ಇವರಿಗೆ ದಲಿತರ ಬಗ್ಗೆ ಮಾತಾಡಲಿಕ್ಕೆ ಯಾವುದೇ ರೀತಿಯಾದಂಥ ಹಕ್ಕು ಇಲ್ಲ, ಅಧಿಕಾರನೂ ಇಲ್ಲ. ಕೇವಲ MallijarjunKharge ಅವ್ರನ್ನ Congress ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡಿದ್ದಕ್ಕಾಗಿ ದಲಿತರ ನಾವು ವಿಟೋ ತೆಗೆದುಕೊಂಡಿದ್ದೇವೆ, ಅವ್ರ ಮೇಲೆ ನಾವು ಸ್ವಾಮಿತ್ವವನ್ನು ತೆಗೆದುಕೊಂಡಿದ್ದೇವೆ ಅಂತ ತಿಳ್ಕೊಂಡಿದ್ರೆ ಅದಕ್ಕಿಂತ ಭ್ರಮೆ ಇನ್ಯಾವುದೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಸ್ವತಃ MallijarjunKharge ಕೂಡ ಇವರ ಆಯ್ಕೆ ಆಗಿರಲಿಲ್ಲ. ಅಶೋಕ್ ಗೆಹ್ಲೋಟ್ ಇವರ ಆಯ್ಕೆಯಾಗಿದ್ದು. ಅಶೋಕ್ ಗೆಹ್ಲೋಟ್ ನನಗೆ ಮುಖ್ಯಮಂತ್ರಿ ಸ್ಥಾನವೂ ಮುಂದುವರಿಬೇಕು ಅಂತ ಹೇಳಿದ್ದಕ್ಕೆ, ರಾಜಸ್ಥಾನದಲ್ಲಿ ಬಂಡೆದ್ದಕ್ಕೆ 99 ಸದಸ್ಯರು ಹೊರಗೆ ಬಂದು ನಿಂತದ್ದಕ್ಕೆ ಅನಿವಾರ್ಯವಾಗಿ ಮಲ್ಕೊಂಡಿದ್ದಂಥ ಮಲ್ಲಿಕಾರ್ಜುನ ಮುತ್ಯಾನ ಕರ್ಕೊಂಬಂದು ನೀನೇ ರಾಷ್ಟ್ರೀಯ ಅಧ್ಯಕ್ಷ ಆಗುವಂಥ ಕೊನೆಯ ಕ್ಷಣದಲ್ಲಿ ಮಾಡಿದ್ದು ಈ Congress ಮತ್ತು ಗಾಂಧಿ ಪರಿವಾರ, ನಕಲಿ ಗಾಂಧಿ ಪರಿವಾರ. ಈಗ ಅವ್ರು ಹೇಳ್ತಾರೆ ದಲಿತರಾಗಿರುವಂಥ KSuresh ಇವರು ಅವಕಾಶವನ್ನು ತಪ್ಪಿಸಿದ್ದಾರೆ, ನಮ್ಮನ್ನು ಇವರು ವಿಶ್ವಾಸಕ್ಕೆ ತೆಗೆದುಕೊಳ್ಳುತ್ತಿಲ್ಲ. ಇವರಿಗೆ ಬಹುಶಃ ಮರೆಗುಳಿತನ ಇರಬೇಕು Congress ಪಕ್ಷಕ್ಕೆ. ಯಾಕೆಂದರೆ ಇವರು ಹಿಂದೆ ಏನು ಮಾಡ್ಕೊಂಡು ಬಂದಿದ್ರು ಅದೇ ಮುಂದುವರಿಯುತ್ತಾನೆ. 2004ರಲ್ಲಿ ಇವರ ಸರ್ಕಾರ ಅಸ್ತಿತ್ವಕ್ಕೆ ಬರುತ್ತೆ. ಇವರಿಗೆ ಆವಾಗ ಬಹುಮತ ಇರೋದಿಲ್ಲ. ಉಳಿದ UPA ಅಂತ ಹೇಳ್ಕೊಂಡು ಕೋಮುವಾದಿ BJPಯನ್ನು ಹೊರಗಿಡಬೇಕು ಅಂತ ನಾಟಕ ಮಾಡಿಕೊಂಡು ಷಡ್ಯಂತ್ರ ಮಾಡಿಕೊಂಡು ಸರ್ಕಾರ ರಚನೆ ಮಾಡಿದರು 2004ರಲ್ಲಿ UPA ಸರ್ಕಾರ. ಆ ಸಂದರ್ಭದಲ್ಲಿ ಬಾಳಾಸಾಹೇಬ್ ಪಾಟೀಲ್ ಅನ್ನೋರಿಗೆ ಇವರು ಸ್ಪೀಕರನ್ನಾಗಿ ಮಾಡಿದರು. ಅವಾಗ ಹಿರಿಯರು ಇರಲಿಲ್ವಾ? ಬಾಳಾಸಾಹೇಬ್ ಪಾಟೀಲ್ಗಿಂತ ಅತ್ಯಂತ ಹಿರಿಯರಾದಂಥ ಸಂಸತ್ ಸದಸ್ಯರಿದ್ದರು AtalBihariVajpeyee ಅವರು, 10 ಬಾರಿ ಸಂಸದರ ಸದಸ್ಯರಾದವರು. ಗಿರಿಧರ್ ಗಮಾಂಗ್ ಅವರಿದ್ದರು. ಅದು ಯಾಕೆ GeorgeFernandes ಇದ್ರು. ಅವರೆಲ್ಲರನ್ನೂ ಬಿಟ್ಟು ಇವರು ಬಾಳಾಸಾಹೇಬ್ ಪಾಟೀಲ್ ಅವ್ರಿಗೆ ಯಾಕೆ ಮಾಡಿದರು? ಅದನ್ನು ಇವರು ಯಾರೂ ಉತ್ತರ ಹೇಳೋದಿಲ್ಲ. ಈಗ ಹೇಗಾದರೂ ಮಾಡಿ ರೊಳ್ಳಿ ತೆಗಿಬೇಕು, ಹೇಗಾದರೂ ಮಾಡಿ ತೊಂದರೆ ಮಾಡ್ಬೇಕು, ಹೇಗಾದರೂ ಮಾಡಿ ವಿವಾದ ಮಾಡಬೇಕು ಅಂತ ಹೇಳ್ತಾರೆ. KSuresh ಅವರನ್ನು ಇವರು ತಪ್ಪಿಸ್ತಾ ಇದ್ದಾರೆ. ಏಕೆಂದರೆ ಆತ ದಲಿತ. ಇವರು ವಾಸ್ತವವಾಗಿ ಸುಪ್ರೀಂ ಕೋರ್ಟ್ ಕೊಟ್ಟಿರೋ ರೂಲಿಂಗು ಮತ್ತು ನಡೆದು ಬಂದಂಥ ಸಂಪ್ರದಾಯವನ್ನು ಆಲೋಚನೆ ಮಾಡಬೇಕು. ಒಬ್ಬ ವ್ಯಕ್ತಿ ನಿರಂತರವಾಗಿ ಸಂಸತ್ ಸದಸ್ಯನಾಗಿರುವಂಥದ್ದು ಮತ್ತು ಅತಿ ಹೆಚ್ಚು ಕಾಲಕ್ಕೆ ಸಂಸತ್ ಸದಸ್ಯನಾಗಿರೋರು ಯಾರಿರ್ತಾರೋ ಅದರಲ್ಲಿ ಒಬ್ಬರ ಆಯ್ಕೆ ಮಾಡಿ ಮಾಡಬೇಕು. ಒಬ್ಬರೇ ಇರಲ್ಲ, 3-4 ಜನ ಇರ್ತಾರೆ. ಅದರಲ್ಲಿ ಒಬ್ಬರನ್ನ ಯಾರನ್ನೋ ಹಂಗಾಮಿಯಾಗಿ ಮಾಡುವಂಥ ಕೆಲಸ ಇದೇನು ಖಾಯಂ ಕೆಲಸ ಅಲ್ಲ ಇದು. ಮತ್ತೆ ಚುನಾವಣೆ ನಡೆದ ತಕ್ಷಣ ಲೋಕಸಭಾ ಸ್ಪೀಕರ್ ಆಗ್ತಾರೆ. ಅದ್ರ ವಿಷಯವಾಗಿ ಆಮೇಲೆ ಮಾತಾಡ್ತೇನೆ. ಲೋಕಸಭಾ ಸ್ಪೀಕರ್ ವಿಚಾರಕ್ಕೆ ಇವರು ಎಷ್ಟೆಷ್ಟು ತಲೆಹರಟೆ ಮಾಡಿದ್ರು ಅಂತ ಆಮೇಲೆ ಹೇಳ್ತೀನಿ. ಹಾಗೆ ಮಾಡುವಾಗ ಯಾವ KSuresh ಹೆಸರು ಇವ್ರು ಹೇಳ್ತಾರೋ ಆ KSuresh 1998ರಿಂದ 2004ರವರೆಗೆ ಈತ ಸೋತಿದ್ದಾರೆ. ಒಂದ್ಸಲ ಸೋತಿರುವಂಥ ವ್ಯಕ್ತಿಯನ್ನ ಇವರೀಗ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಅದೇ ಈ ಭರ್ತೃಹರಿ ಏನಿದ್ದಾರೆ ನಿರಂತರವಾಗಿ ಗೆದ್ಕೊಂಬಂದವರು ಮತ್ತು ಹಿರಿಯರಾಗಿರುವಂಥ ಕಾರಣಕ್ಕೋಸ್ಕರ ಭಾರತೀಯ ಜನತಾ ಪಕ್ಷ ಮತ್ತು NDA ಒಕ್ಕೂಟ ಏನಿದೆ ಅವರು ಈ ಬಾರಿ ಸ್ಪೀಕರ್ ಮಾಡಿದರೆ ಸ್ಪೀಕರ್ಗಿರುವಂಥ ಕೆಲಸ ಅಷ್ಟೇ. ಇವ್ರು ಯಾಕೆ ಸ್ಪೀಕರ್ ಕೆಲಸಕ್ಕೆ ಇಷ್ಟೆಲ್ಲ ಒದ್ದಾಡ್ತಾ ಇದ್ದಾರೆ ಅನ್ನೋದು ಮೊದಲು ನೀವು ಅರ್ಥ ಮಾಡ್ಕೋಬೇಕೇನು. ಈ ಬಾರಿ ನಿರೀಕ್ಷಿತವಾದಂಥ ಯಶಸ್ಸು ಭಾರತೀಯ ಜನತಾ ಪಕ್ಷಕ್ಕೆ ಸಿಕ್ಕಿಲ್ಲ. ಸ್ವಲ್ಪ ಅವಾಚ್ಯವಾಗಿ ಹೇಳೋಕೆ ಹಲಕಟಗಿರಿ ಅಂತಾರೆ ಇದಕ್ಕೆ, ಆ ರೀತಿಯಾದಂಥ ಆಲೋಚನೆ ಅಂತಾರೆ ಇದಕ್ಕೆ. ನೋಡಿ, ಇನ್ನೂ ಸರ್ಕಾರ ರಚನೆ ಆಗಿಲ್ಲ. ಇವರಿಗೆ ನಿಜವಾಗ್ಲೂ 3 ಟರ್ಮಿಂದ 100 ಸ್ಥಾನಗಳನ್ನು ಕೊಟ್ಟಿಲ್ಲ.
ಹಾಗಿದ್ದಾಗ ಒಂದು ಸರ್ಕಾರ ಪೂರ್ವಭಾವಿಯಾಗಿ ಮೈತ್ರಿಯನ್ನು ಮಾಡಿಕೊಂಡಿದೆ. ಪೂರ್ವಭಾವಿಯಾಗಿ ಮೈತ್ರಿಯನ್ನು ಮಾಡಿಕೊಂಡು ಯಾವ ಮ್ಯಾಜಿಕ್ ನಂಬರ್ 272 ದಾಟಿ ಇನ್ನೂ 20 ಎಕ್ಸ್ಟ್ರಾ ಸ್ಥಾನಗಳಿದ್ದಾವೆ. ಅಂಥ ಪಕ್ಷದ ಸರ್ಕಾರವನ್ನು, ಅಂಥ ಒಕ್ಕೂಟದ ಸರ್ಕಾರವನ್ನು ಇವರು ಕೆಡಬೇಕು ಅಂತಾರೆ. ಇವರ ಇಂಡಿಯಾ ಅಲಯನ್ಸ್ನ ಮೈತ್ರಿಯಲ್ಲಿ ಏನಿದಾರಲ್ಲ, ಆ ಮೈತ್ರಿಯಲ್ಲಿರುವಂಥ TMCನೇ ಇವ್ರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಎಲೆಕ್ಷನ್ ಮಾಡಿಲ್ಲ ಪಶ್ಚಿಮ ಬಂಗಾಳದಲ್ಲಿ. ಅವರು ಈಗ ಸರ್ಕಾರವನ್ನು ಕೆಡವಿ ತಾವು ಸರ್ಕಾರವನ್ನು ರಚಿಸಬೇಕು ಮತ್ತು ಇದರಲ್ಲಿರುವಂಥ ಯಾವುದಾದ್ರೂ ಗುಂಪನ್ನು ಸೆಳೆಯಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾವ ರೀತಿಯ ಕೆಲಸ ಮಾಡ್ತಾ ಇದ್ದಾರೆ ಅಂತಂದರೆ, ಹೇಗಾದರೂ ಮಾಡಿ ಚಂದ್ರಬಾಬು ನಾಯ್ಡುನ ಹಿಡ್ಕೊಂಡ್ಬಿಡ್ಬೇಕು, ಆತ ಒಪ್ಪಿಬಿಟ್ರೆ ನಮ್ಮ ಕೆಲಸ ಅರ್ಧ ಆಗಿಬಿಡುತ್ತೆ, ಅದಕ್ಕೆ ಅವ್ರ ಕಡೆಯ ಲೋಕಸಭಾ ಅಧ್ಯಕ್ಷರನ್ನಾಗಿ ಮಾಡುವಂಥ ಒಂದು ಕೆಲಸ ಮಾಡಬೇಕು. ಹಾಗೆ ಮಾಡಲಿಕ್ಕೆ ನಮ್ಮ ಎಲ್ಲ ಇಂಡಿಯಾ ಅಲಯನ್ಸ್ನವರು ಸೇರಿ ಅವರಿಗೆ ನಾವು ಸಪೋರ್ಟನ್ನು ಮಾಡ್ತೀವಿ. ತನ್ಮೂಲಕ ನರೇಂದ್ರ ಮೋದಿ ಅವರ ಹಿಡಿತ ಏನಿದೆ, ನಿಯಂತ್ರಣ ಏನಿದೆ, ಅದನ್ನು ಕಡಿಮೆ ಮಾಡ್ತೀವಿ. ಇಲ್ಲದೆ ಹೋದರೆ ಆ ಕಡೆ ನಿತೀಶ್ ಕುಮಾರ್ನ ಹೇಗಾದರೂ ಮಾಡಿ ಸೆಳೆದು ಬಿಡೋಣ, ಸೆಳೆದು ಅವ್ರ ಕಡೆಯವರ ಅಭ್ಯರ್ಥಿ ಆಗಿಬಿಡಲಿ, ಅವ್ರಿಗೆ ನಾವು ಬೆಂಬಲ ಕೊಡೋಣ, ಅವ್ರನ್ನ ಗೆಲ್ಲಿಸೋಣ, ವಿಧಾನಸಭಾಧ್ಯಕ್ಷ ಲೋಕಸಭಾಧ್ಯಕ್ಷನನ್ನಾಗಿ ಮಾಡೋಣ. ಎಂಥ ಕೆಟ್ಟ ವಿಚಾರ, ಎಂಥ ದುರುಳ ವಿಚಾರ, ಎಂಥ ಪ್ರಜಾಪ್ರಭುತ್ವಕ್ಕೆ ಕಳಂಕಪ್ರಾಯವಾದಂಥ ಆಲೋಚನೆಯನ್ನು ಮಾಡ್ತಾಯಿದ್ರು ಇವರು. ಒಂದು ಅರ್ಥ ಮಾಡ್ಕೋಬೇಕು, ಎದುರುಗಡೆ ಕೂತಿರುವಂಥ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರು ಕಳ್ಳೆಕಾಯಿ ತಿನ್ಕೊಂಡು ಕೂತಿಲ್ಲ. ಅವರು ಶಿವಸೇನೆಗೆ ಉದ್ಧವ್ ಠಾಕ್ರೆಗೆ ಏನು ಮಾಡಿದರೆ ಮಹಾರಾಷ್ಟ್ರದಲ್ಲಿ ಒಂದು ಸಲ ನೋಡಿದರೆ ಅತ್ಯಂತ ಬಲಿಷ್ಠವಾದಂಥ ಒಂದು ಸರ್ಕಾರದ 33 ಜನನೇ ಒಂದೇ ದಿವಸ ಹೈಜಾಕ್ ಮಾಡಿದಂಥ ತಾಕತ್ತಿರುವಂಥವ್ರು. ಅಂಥವ್ರ ಜೊತೆ ನೀವು ಕುಸ್ತಿ ಆಡ್ತೀನಿ ಅಂತ ಹೋಗ್ತಾ ಇದ್ದೀರಲ್ಲ, ಮೈಕ್ ಟೈಸನ್ ಜೊತೆ ನಾನು ಬಾಕ್ಸಿಂಗ್ ಆಡ್ತೀನಿ ಅಂತ ಒಬ್ಬ ಸಣಕ್ಲ ಹೋಗಿ ನಿಂತ್ರೆ ಏನಾಗತ್ತೆ? ಆ ಸ್ಥಿತಿ Congress ಆಗತ್ತೆ. ಇರೋ 99 ಜನ ನಾಳೆ ಬೆಳಗ್ಗೆ ಇದ್ದಕ್ಕಿದ್ದಾಗ ಒಂದು 38-40 ಜನ ನಿಮ್ಮದೇ ಬಣದವ್ರು ಬಿಟ್ಟು ಹೋದ್ರೆ ನೀವು ಅಚ್ಚರಿ ಪಡಬೇಕಾಗಿಲ್ಲ. ಆ ಸ್ಥಿತಿಯಲ್ಲಿರೋರು ಕೆಣಕುವ ಕೆಲಸವನ್ನು ಮಾಡಬೇಡಿ. ನರೇಂದ್ರ ಮೋದಿ ಅನ್ನುವಂಥ ಹುಲಿಗೆ ಗಾಯಾಳು ಈಗ ಅದು ಏನು ಮಾಡಬೇಕು ಅಂತ ಕಾಯ್ತಾ ಇದೆ. ಅಂಥ ವ್ಯಾಘ್ರಕ್ಕೆ ನೀವು ಈ ರೀತಿ ಉಪ್ಪು ಸಿಡಿಸುವಂಥ ಕೆಲಸವನ್ನು ಮಾಡಿದರೆ ಅಸ್ತಿತ್ವದಲ್ಲಿಯೇ ವಿಪಕ್ಷ ಇರುವುದಿಲ್ಲ. ಆ ಮಟ್ಟಿಗೆ ತೆಗೆದುಕೊಂಡು ಹೋಗುವ ತಾಕತ್ತಿರೋ ಜನ ಇದ್ದಾರೆ. ಒಂದು ಹಂಗಾಮಿ ಸ್ಪೀಕರ್ ಪೋಸ್ಟ್ ರೀ, ಅದಕ್ಕೆ ಇಷ್ಟೆಲ್ಲ ರಗಳೆ ಮಾಡೋದು, ಅನಗತ್ಯವಾಗಿ ದಲಿತರ ಹೆಸರುಗಳನ್ನು ಬಳಸ್ಕೊಳ್ಳೋದು, ದುರ್ಬಳಕೆಯನ್ನು ಮಾಡ್ಕೊಳ್ಳೋದು ಮಾಡ್ತಾ ಇದೆ Congress. ನೋಡಿ, ಈ ಬಾರಿಯ ಅಧಿವೇಶನದಲ್ಲಿ ವಿಷಯಕ್ಕಾಗಿ ಕಾಯ್ತಾ ಇದ್ರು ಸಂಸತ್ನಲ್ಲಿ, ಯಾವ ವಿಷಯದ ಕುರಿತು ರೊಳ್ಳೆ ಮಾಡೋಣ. ಕೊನೆಗೆ ಇವರಿಗೆ ನೀಟು ನೆಟ್ಟು ಸಿಕ್ತು. ಎರಡೂ ತಪ್ಪೇ. ಒಂದು ಪ್ರಶ್ನೆ ಪತ್ರಿಕೆ ಲೀಕ್ ಆಗತ್ತೆ ಅಂದರೆ ಅದಕ್ಕಿಂತ ಕೆಟ್ಟ ವ್ಯವಸ್ಥೆ ಇನ್ಯಾವುದೂ ಇಲ್ಲ ಅಂತ ಅರ್ಥ. ಲಕ್ಷಾಂತರ ವಿದ್ಯಾರ್ಥಿಗಳ ಭವಿಷ್ಯದ ಮೇಲೆ ಭಾಳ ದೊಡ್ಡ ಕರಾಳವಾದಂಥ ಗ್ರಹಣ ಹಿಡಿಯುವಂಥ ಕೆಲಸ ಇದು.
ಬಹಳ ತಪ್ಪಾಗಿದೆ, ಪ್ರಮಾದವಾಗಿದೆ. ಆದರೆ ಇವ್ರ ಜನನೇ ಅದರಲ್ಲಿದ್ದಾರೆ. ಅದನ್ನು ನೋಡ್ರಿ ಮಜಾ. ತೇಜಸ್ವಿ ಯಾದವ್ ಹೆಸರಿದ್ದಾರೆ ಇದ್ರ ಜೊತೆಗೆ. ಅಂದರೆ ಇವರ ಉದ್ದೇಶವೇ ಕೆಟ್ಟದ್ದಾಗಿರುತ್ತೆ. ಅದಾದ ಮೇಲೆ ಸಂಸತ್ ಅಧಿವೇಶನ ನಡಿಲಾರ್ದ ಹಾಗೆ ಮಾಡುವಂಥ ಕುತಂತ್ರ ನಡೆಯುತ್ತೆ. ಏನೇನಾಗತ್ತೆ, ಪ್ರತಿ ದಿವಸ ಕಲಾಪದ ವಿಚಾರಗಳನ್ನು ಒಂದು ಸಂಚಿಕೆಯಲ್ಲಾದರೂ ಹೇಳುವಂಥ ಪ್ರಯತ್ನವನ್ನು ಮಾಡ್ತೀವಿ. ದಯವಿಟ್ಟು ನಮ್ಮ ಈ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗುವ ಕೆಲಸವನ್ನು ತಾವು ಮಾಡ್ತೀರಿ ಅನ್ನುವಂಥ ನಂಬಿಕೆ ನನಗಿದೆ. ಏಕೆಂದರೆ ನಿಮ್ಮ ದನಿ ಆಗಲಿಕ್ಕೆ ನೀವು ನಮಗೆ ಶಕ್ತಿಯನ್ನು ಕೊಡಬೇಕು. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.